ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿಂಚನ, ನೇರ ಸಂಪರ್ಕದಲ್ಲಿದ್ದಾರೆ. ಸಿಂಚನ, ಇಡೀ ದೇಶ ಹೊತ್ಕೊಂಡು ಉರಿತಾ ಇದೆ, ಪಾಕಿಸ್ತಾನಕ್ಕೆ ಸರಿಯಾಗಿ ತಿರುಗೇಟನ್ನು ಕೊಡಬೇಕು, ಪ್ರತೀಕಾರ ಅಂತೂ ಭಯಂಕರವಾಗಿರಬೇಕು ಅಂತೇಳಿ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದ್ದು ಅವರೇನೆ. ಆದ್ರೆ ಇದರ ಮಧ್ಯೆ ಈ ರೀತಿಯ ಪೋಸ್ಟ್ಗಳನ್ನ ಮಾ ಹಾಕಿದ್ರೆ ಇಂಥವ್ರಿಗೆ ಯಾವ ರೀತಿಯಾಗಿ ಪಾಠವನ್ನು ಕಲಿಸಬೇಕು? ಫಸ್ಟ್ ಇಂಥವ್ರನ್ನ ಗುಂಡು ಹಾಕಬೇಕು ಅನ್ಸುತ್ತೆ.
ಎಸ್ ಹೇಮಕುಮಾರ್, ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಯುದ್ಧ ಶುರುವಾಗಿದೆ. ಜೊತೆಗೆ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕೂಡ ಕಲಿಸ್ತಾ ಇದೆ. ಇನ್ನು ದೇಶಾದ್ಯಂತ ಪಾಕಿಸ್ತಾನದ ವಿರುದ್ಧ ತೀವ್ರವಾದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಭಾರತೀಯ ಸೇನೆಯ ಈ ಕೆಲಸ ಏನಿದೆ, ಈ ಯಶಸ್ವಿ ಕೆಲಸಕ್ಕೆ ಇಡೀ ದೇಶಾದ್ಯಂತ ಪ್ರತಿಯೊಬ್ಬ ನಾಗರಿಕರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬರೀ ನಾಗರಿಕರು ಮಾತ್ರವಲ್ಲ, ದೇಶದ ದೇಶದಾದ್ಯಂತ ಇರುವಂತಹ ಬೇರೆ ಬೇರೆ ಭಾಷೆಯ ನಟ ನಟಿಯರು ಕೂಡ ಭಾರತೀಯ ಸೇನೆಯ ಈ ಪರಾಕ್ರಮವನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಆದರೆ ಕನ್ನಡದ ನಟಿ ಸಂಜನಾ ಗಲ್ರಾನಿ ಹೊಸ ರಾಗ ಹಾಡಿರುವಂಥದ್ದು. ಈಕೆ ತನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಒಂದಿಷ್ಟು ಸಾಲುಗಳನ್ನು ಬರೆದುಕೊಂಡಿರ್ತಾರೆ. ನಾನು ಶಾಂತಿ ಪ್ರಿಯೆ, ಜೊತೆಗೆ ನಾನು ದೇಶಭಕ್ತೆ ಕೂಡ, ಆದರೆ ನನಗೆ ಈ ಯುದ್ಧ ಮಾಡೋದು ಸರಿ ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದ್ರೆ ಯುದ್ಧದಿಂದ ಭಾರತ ಹಾಗೂ ಪಾಕ್ ಎರಡೂ ದೇಶಗಳ ಜನಜೀವನ ಸ್ತಬ್ಧವಾಗುತ್ತೆ, ಎರಡೂ ದೇಶದಲ್ಲಿ ಜನರ ಜೀವಕ್ಕೆ ಹಾನಿ ಆಗುತ್ತೆ, ಆದ್ದರಿಂದ ಈ ಯುದ್ಧ ಬೇಡ. Every action has equal and opposite reaction, ಅಂದರೆ ಪ್ರತಿಯೊಂದು ಕ್ರಿಯೆಗೂ ಕೂಡ ಸಮಾನವಾದ ಪ್ರತಿಕ್ರಿಯೆ ಇರುತ್ತೆ. ಹಾಗಾಗಿ ಯುದ್ಧ ಮಾಡೋದ್ರಿಂದ ಎರಡೂ ದೇಶಗಳ ಜನಜೀವನದ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಯುದ್ಧವನ್ನ ಮಾಡೋದು ಬೇಡ, ನಾನೊಬ್ಬಳು ಶಾಂತಿ ಪ್ರಿಯೆ ಅಂತ ಶಾಂತಿಯ ಮಂತ್ರವನ್ನ ಪಠಿಸಿದ್ದಾರೆ ನಟಿ ಸಂಜನಾ ಗಲ್ರಾನಿ. ಜೊತೆಗೆ ಎಲ್ಲವೂ ಕೂಡ ಈ ಎಲ್ಲ ಏನೆಲ್ಲ ಒಂದು ಘಟನೆಗಳು ಅನಾಹುತಗಳು ನಡೆದಿವೆ, ಇವೆಲ್ಲವಕ್ಕೂ ಕೂಡ ಶಾಂತಿಯೇ ಉತ್ತರ ಎನ್ನುವಂತಹ ಪೋಸ್ಟ್ ಅನ್ನ.
ಸಿಂಚನ ಸಿಂಚನ ಈಗ ಈಕೆಯ ಸ್ಟೇಟ್ಮೆಂಟ್ ಅನ್ನ ನೋಡ್ತಾ ಇದ್ರೆ ಪಾಕಿಸ್ತಾನದಲ್ಲಿ ಸಹಜವಾಗಿ ಅಲ್ಲಿ ಮಾಧ್ಯಮದಲ್ಲಿ ಸಹಜವಾಗಿ ನಾವು ನೋಡಿದೀವಿ, ಕರ್ನಾಟಕದ ಒಬ್ಬ ನಾಯಕ ಮಾಡಿರುವಂತಹ ಸ್ಟೇಟ್ಮೆಂಟ್ ಅಂತ ಹೇಳುವಂಥ ಸ್ಟೇಟ್ಮೆಂಟ್ ಪಾಕಿಸ್ತಾನದಲ್ಲಿ ಸುದ್ದಿ ಆಗುತ್ತೆ.
ಹ್ಮ್ ಹ್ಮ್ ಹೌದು,
ಈಕೆ ಈ ರೀತಿಯಾಗಿ ಹೇಳಿದಾಗ ಅಲ್ಲಿ ಬೇರೆ ರೀತಿಯ ಪ್ರಚೋದನೆ ಆಗೋದಿಲ್ವಾ? ಅಂದ್ರೆ ಭಾರತದಲ್ಲೇ ಒಗ್ಗಟ್ಟಿಲ್ಲ, ಶಾಂತಿ ಬೇಕು ಶಾಂತಿ ಬೇಕು ಅಂತ ಹೇಳ್ತಿದ್ದಾರೆ ಅಂತ ಹೇಳಿದಾಗ ನಮ್ಮನ್ನ ನೋಡುವಂತ ದೃಷ್ಟಿಕೋನ ಹೇಗಿರುತ್ತೆ ಅಂತ ಹೇಳಿ.
ಖಂಡಿತ ಖಂಡಿತ ಹೇಮಕುಮಾರ್, ಈಕೆ ಭಾರತದಲ್ಲಿ ಇದ್ಕೊಂಡು ಪಾಕಿಸ್ತಾನದ ಪರ, ಅಂದರೆ ಯುದ್ಧ ಬೇಡ ಅಥವಾ ಶಾಂತಿ ಶಾಂತಿ ಪ್ರಿಯೆ ನಾನು, ಜೊತೆಗೆ ನಾನೊಬ್ಳು ದೇಶಭಕ್ತೆ ಅಂತ ಕೂಡ ಆಕೆ ಹೇಳ್ಕೊಂಡಿರುವಂಥದ್ದು. ಆದರೆ ಯುದ್ಧ ಬೇಡ, ಎಲ್ಲವೂ ಕೂಡ ಶಾಂತಿಯಿಂದಲೇ ಮುಕ್ತಾಯಗೊಳ್ಳಲಿ, ಯುದ್ಧದ ಯುದ್ಧವೇ ಎಲ್ಲದಕ್ಕೂ ಉತ್ತರವಲ್ಲ ಅಂತ ನೀವು ಹೇಳ್ದ ಹಾಗೆ ಪಾಕಿಸ್ತಾನಕ್ಕೆ ಒಂದು ಪ್ರಚೋದನಕಾರಿ ಮಾತನ್ನ ಹೇಳಿರುವಂಥದ್ದು, ಭಾರತದ ವಿರುದ್ಧ ಈಕೆ ಮಾತನಾಡಿರುವಂಥದ್ದು. ಈ ವಿವಾದಾತ್ಮಕ ಪೋಸ್ಟನ್ನು ಈಕೆ ಏನು ಹಾಕೊಂಡಿದ್ಲು ಇಂದು ಇನ್ಸ್ಟಾಗ್ರಾಮ್ನಲ್ಲಿ ತನ್ನ ಸ್ಟೋರಿ ಹಾಗೂ ಪೋಸ್ಟನ್ನು ಹಾಕೊಂಡಿದ್ಲು. ಜೊತೆಗೆ ಇದಕ್ಕೆ ತೀವ್ರವಾಗಿ ನೆಟ್ಟಿಗರಿಂದ ಆಕ್ರೋಶ ವ್ಯಕ್ತವಾಯಿತು. ತೀವ್ರವಾಗಿ ಆಕ್ರೋಶ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಈಕೆ ತನ್ನ ಸ್ಟೋರಿಯನ್ನು ಕೂಡ ಡಿಲೀಟ್ ಮಾಡಿರುವಂಥದ್ದು. ಜೊತೆಗೆ ತನ್ನ ಟ್ವಿಟರ್ ಅಕೌಂಟ್ ಕೂಡ ಸಸ್ಪೆಂಡ್ ಆಗಿದೆ.
Yes okay
ಹೇಮಕುಮಾರ್.
yes okay thank you Sinchana ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.